ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ಸೂಪರ್ ಆದಂತ ಒಂದು GK ಪ್ರಶ್ನೆ, ಆಲ್ GK ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿರುವ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, 1950ಕ್ಕಿಂತ ಮೊದಲು ವಿಜಯಪುರ ಜಿಲ್ಲೆ ಯಾವ ಪ್ರಾಂತ್ಯದಲ್ಲಿತ್ತು? ಸರಿಯಾದ ಉತ್ತರ ಮುಂಬೈ ಪ್ರಾಂತ್ಯ, ಮುಂಬೈ ಪ್ರಾಂತ್ಯದಲ್ಲಿತ್ತು. ನೋಡಿ, ಎರಡನೇ ಪ್ರಶ್ನೆ, ನಾರಾಯಣಪುರ ಜಲಾಶಯ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಯಾದಗಿರಿ ಜಿಲ್ಲೆ, ಯಾದಗಿರಿ ಜಿಲ್ಲೆಯಲ್ಲಿರುವಂತದ್ದು. ಮೂರನೇ ಪ್ರಶ್ನೆ, ಪಿ ಲಂಕೇಶ್ವರ ಪೂರ್ಣ ಹೆಸರೇನು? ಸರಿಯಾದ ಉತ್ತರ ಪಾಳ್ಯದ ಲಂಕೇಶ. ನೋಡಿ, ಪಾಳ್ಯದ ಲಂಕೇಶ ಎಂದರ್ಥ. ನೋಡಿ ವಿದ್ಯಾರ್ಥಿಗಳೇ, ನಂತರ ಈ ಎಕ್ಸಲೆಂಟ್ ಇತಿಹಾಸ ಧಾರವಾಡ ಮತ್ತು ಬೆಂಗಳೂರಿನ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತದೆ ವಿದ್ಯಾರ್ಥಿಗಳೇ. ನಂತರ ಎಲ್ಲ ಆನ್ಲೈನ್ ಅಲ್ಲಿ ದೊರೆತೈತೆ. ಇಲ್ಲಾಂದ್ರೆ 9008212257ಗೆ ನನಗೆ ಕಾಲ್ ಮಾಡಿದ್ರೆ ನಾನು ಪೋಸ್ಟ್ ಮೂಲಕ ಕಳಿಸ್ಕೊಡ್ತೀನಿ ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆ, ತುಘಲಕ್ ಎಂಬ ನಾಟಕ ರಚಿಸಿದವರು ಯಾರು? ಸರಿಯಾದ ಉತ್ತರ ಗಿರೀಶ್ ಕಾರ್ನಾಡ್, ಗಿರೀಶ್ ಕಾರ್ನಾಡ್ ರವರು. ಐದನೇ ಪ್ರಶ್ನೆ, ಅಜ್ಜನ ಹೆಗಲ ಸುಕ್ಕುಗಳು ಇದು ಯಾರ ಕವನ ಸಂಕಲನವಾಗಿದೆ? ಸರಿಯಾದ ಉತ್ತರ you are Ananthamurthy, you are Ananthamurthy ಅವರ ಕವನ ಸಂಕಲನ. ಆರನೇ ಪ್ರಶ್ನೆ, ರಾಷ್ಟ್ರೀಯ ಈಜುವ ಕಡಲ ಸಸ್ತನಿ ಯಾವುದು? ಸರಿಯಾದ ಉತ್ತರ ಗಂಗಾ ನದಿ, ಡಾಲ್ಫಿನ್. ನೋಡಿ, ಗಂಗಾ ನದಿಯ ಡಾಲ್ಫಿನ್ ಆಗಿರುವಂತದ್ದು ವಿದ್ಯಾರ್ಥಿಗಳೇ. ನೋಡಿ, ಏಳನೇ ಪ್ರಶ್ನೆ, ಭಾರತದ ದಕ್ಷಿಣದ ಗಡಿ ಯಾವುದು? ಸರಿಯಾದ ಉತ್ತರ ಹಿಂದೂ ಮಹಾಸಾಗರ. ನೋಡಿ, ದಕ್ಷಿಣದ ಗಡಿ ಹಿಂದೂ ಮಹಾಸಾಗರ. ಎಂಟನೇ ಪ್ರಶ್ನೆ, ಹಾರ್ನ್ ಬಿಲ್ ಉತ್ಸವ ಯಾವ ರಾಜ್ಯದಲ್ಲಿ ನಡೆಸುತ್ತಾರೆ? ಸರಿಯಾದ ಉತ್ತರ ನಾಗಾಲ್ಯಾಂಡ್. ನೋಡಿ, ನಾಗಾಲ್ಯಾಂಡ್ ನಲ್ಲಿ ಹಾರ್ನ್ ಬಿಲ್ ಉತ್ಸವ ಫೇಮಸ್ ಆಗಿರುವಂತದ್ದು. ಒಂಬತ್ತನೇ ಪ್ರಶ್ನೆ, ಲಿಟ್ಲ್ ಟಿಬೆಟ್ ಎಂದು ಯಾರನ್ನು ಕರೆಯುತ್ತಾರೆ? ಯಾವುದನ್ನ ಕರೀತಾರೆ? ಲಡಾಖ್. ಲಡಾಖ್ ಅನ್ನ ಲಿಟ್ಲ್ ಟಿಬೆಟ್ ಅಂತ ಕರೀತಾರೆ ವಿದ್ಯಾರ್ಥಿಗಳೇ. ಯಾಕೆಂದ್ರೆ ಅಲ್ಲಿ ಹೆಚ್ಚು ಬೌದ್ಧರು ಇರುವುದನ್ನು ನಾವು ನೋಡ್ತೀವಿ ವಿದ್ಯಾರ್ಥಿಗಳೇ. ಹತ್ತನೇ ಪ್ರಶ್ನೆ, ಲಡಾಖ್ನಲ್ಲಿ ಹರಿಯುವ ಪ್ರಸಿದ್ಧ ನದಿ ಯಾವುದು? ಸಿಂಧು ನದಿ, ಸಿಂಧು ನದಿ. 11ನೇ ಯೋಜನೆ, ಪುರಾ ಯೋಜನೆ ರೂಪಿಸಿದವರು ಯಾರು? ಡಾಕ್ಟರ್ ಅಬ್ದುಲ್ ಕಲಾಂ ರವರು, ಡಾಕ್ಟರ್ ಅಬ್ದುಲ್ ಕಲಾಂ ರವರು. 12ನೇ ಪ್ರಶ್ನೆ, ಕರ್ನಾಟಕ ಜ್ಞಾನ ಆಯೋಗ ಯಾವಾಗ ಸ್ಥಾಪನೆಯಾಯಿತು? ಸರಿಯಾದ ಉತ್ತರ 2008ರಲ್ಲಿ, 2008ರಲ್ಲಿ ಸ್ಥಾಪನೆಯಾಯಿತು ವಿದ್ಯಾರ್ಥಿಗಳೇ. ನಂತರ 13ನೇ ಪ್ರಶ್ನೆ, ಉತ್ತರ ಪ್ರದೇಶದ ಪ್ರಥಮ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಗೋವಿಂದ ವಲ್ಲಭ ಪಂತ್, ಗೋವಿಂದ ವಲ್ಲಭ ಪಂತ್. 14ನೇ ಪ್ರಶ್ನೆ, ಕೇಂದ್ರದ ಮೊದಲ ಮಹಿಳಾ ಮಂತ್ರಿ ಯಾರು? ಸರಿಯಾದ ಉತ್ತರ ರಾಜಕುಮಾರಿ ಅಮೃತ ಕೌರ್, ರಾಜಕುಮಾರಿ ಅಮೃತ ಕೌರ್. 15ನೇ ಪ್ರಶ್ನೆ, ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಯಾರು? ಸರಿಯಾದ ಉತ್ತರ ಇಂದಿರಾ ಗಾಂಧಿ. ಇಂದಿರಾ ಗಾಂಧಿಯವರು ಪ್ರಪ್ರಥಮ ಬಾರಿಗೆ ಅವರು ಭಾರತ ರತ್ನ ಪ್ರಶಸ್ತಿ ಪಡೆದಂತ ಮೊದಲ ಮಹಿಳೆಯಾಗಿದ್ದಾರೆ ವಿದ್ಯಾರ್ಥಿಗಳೇ. ನಂತರ 16ನೇ ಪ್ರಶ್ನೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಪ್ರಥಮ ಮಹಿಳೆ ಯಾರು? ಸರಿಯಾದ ಉತ್ತರ ಅಮೃತಾ ಪ್ರೀತಮ್, ಅಮೃತಾ ಪ್ರೀತಮ್. 17ನೇ ಪ್ರಶ್ನೆ, ಗೋಪಾಲಪುರ ಬೀಚ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಒಡಿಸ್ಸಾ, ಒಡಿಸ್ಸಾ. 18ನೇ ಪ್ರಶ್ನೆ, ಗಾಲಿ ಮತ್ತು ಅಚ್ಚು ಕಾರ್ಖಾನೆ ಇದೆ? ಸರಿಯಾದ ಉತ್ತರ ಬೆಂಗಳೂರು, ಬೆಂಗಳೂರು.
19ನೇ ಪ್ರಶ್ನೆ, ತೋಡರು ಬುಡಕಟ್ಟು ಜನಾಂಗ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಸರಿಯಾದ ಉತ್ತರ ತಮಿಳುನಾಡು, ತಮಿಳುನಾಡಿನಲ್ಲಿ. 20ನೇ ಪ್ರಶ್ನೆ, ಗೋಧಿಯ ವೈಜ್ಞಾನಿಕ ಹೆಸರೇನು? ಸರಿಯಾದ ಉತ್ತರ ಟ್ರಿಟಿಕಮ್. ಗೋಧಿಯ ವೈಜ್ಞಾನಿಕ ಹೆಸರೇನು? ಟ್ರಿಟಿಕಮ್ ವಿದ್ಯಾರ್ಥಿಗಳು, ಟ್ರಿಟಿಕಮ್. ನೋಡಿ, ನಂತರ ಎಕ್ಸಲೆಂಟ್ ಇತಿಹಾಸ ಅಧ್ಯಯನ ಮಾಡಿ ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. Thank you. Share ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿ ಮುಕ್ತಾಯ ಮಾಡ್ತೇನೆ. Thank you.